ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ನಾನಿಂದು ವಿಡಿಯೋ ಮಾಡ್ತಿರೋದು ಕೃಷಿಕರೊಬ್ಬರು ಕೃಷಿ ಯಂತ್ರೋಪಕರಣಗಳನ್ನು ಆವಿಷ್ಕಾರಗೊಳಿಸುತ್ತಿರುವ ಗ್ರಾಮೀಣ ಭಾಗದ ಬಹುಮುಖ ಪ್ರತಿಭಾವಂತ ಹಳ್ಳಿ ವಿಜ್ಞಾನಿ ಎಂದೇ ಗುರುತಿಸಿಕೊಂಡಿರುವ ಸಾಧಕನ ರೈತನ ಕುರಿತಾಗಿ. ಸ್ನೇಹಿತರೆ, ಕೊಡಗು ಹಾಸನ ಜಿಲ್ಲಾ ಗಡಿ ಭಾಗದಲ್ಲಿರುವ ಅಪ್ಪಸೆಟ್ಟಳ್ಳಿ ಗ್ರಾಮದ ರೈತ ಎ ಡಿ ಮೋಹನ್ ಕುಮಾರ್ ಎಂಬುವರು ಈ ಭಾಗದಲ್ಲಿ ಹಳ್ಳಿ ವಿಜ್ಞಾನಿ ಎಂದು ಗುರುತಿಸಿಕೊಂಡಿರುವ ಸಾಧಕರಾಗಿದ್ದಾರೆ. ಮೋಹನ್ ಕುಮಾರ್ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಶನಿವಾರ ಸಂತೆ ಪಟ್ಟಣದಲ್ಲಿ ವರ್ಕ್ಶಾಪ್ ಒಂದನ್ನು ನಡೆಸುತ್ತಿದ್ದಾರೆ. ಇದರ ಜೊತೆಯಲ್ಲಿ ಅಪ್ಪಸೆಟ್ಟಳ್ಳಿ ಗ್ರಾಮದಲ್ಲಿ ಕಾಫಿ ತೋಟವನ್ನು ಸಹ ನೋಡಿಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ಮೋಹನ್ ಕುಮಾರ್ ಅವರಿಗೆ ವರ್ಕ್ಶಾಪ್ ಇರುವುದರಿಂದ ಅವರು ಸುಮಾರು ಹತ್ತೊಂಬತ್ತು ವರ್ಷಗಳಿಂದ ಒಂದಲ್ಲ ಒಂದು ಕೃಷಿ ಯಂತ್ರೋಪಕರಣಗಳನ್ನು ಆವಿಷ್ಕಾರಗೊಳಿಸುತ್ತಿದ್ದಾರೆ. ತನ್ನದೇ ಆದ ಐಡಿಯಾ ಉಪಯೋಗಿಸಿ ಕೃಷಿಗೆ ಸಂಬಂಧಪಟ್ಟ ಯಂತ್ರೋಪಕರಣಗಳನ್ನು ತಯಾರಿಸುತ್ತಿದ್ದಾರೆ. ಮೋಹನ್ ಕುಮಾರ್ ಮೊದಲು ಹಳೆ ಬೈಕ್ ಇಂಜಿನ್ ಬಳಸಿ ನೀರೆತ್ತುವ ಮೋಟರನ್ನು ಆವಿಷ್ಕಾರಗೊಳಿಸಿ ಅದರಲ್ಲಿ ಯಶಸ್ವಿಯಾದ ನಂತರ ಕಳೆ ತೆಗೆಯುವ ಯಂತ್ರ ಸೇರಿದಂತೆ ಕೃಷಿಗೆ ಸಂಬಂಧಪಟ್ಟ ಯಂತ್ರೋಪಕರಣಗಳನ್ನು ತಯಾರಿಸಿ ರೈತರಿಗೆ ಮಾರಾಟ ಮಾಡುತ್ತಿದ್ದರು. ಸ್ನೇಹಿತರೆ, ಮೋಹನ್ ಕುಮಾರ್ ಅವರು ಈ ಭಾಗದ ಹಳ್ಳಿ ವಿಜ್ಞಾನಿ ಎಂದು ಗುರುತಿಸಿಕೊಂಡಿರುವುದು ಕಾಳು ಮೆಣಸು ಬೇರ್ಪಡಿಸುವ ಯಂತ್ರ ಮತ್ತು ಏಲಕ್ಕಿ ಹಾಗೂ ಕಾಫಿ ಒಣಗಿಸುವ ಡ್ರೈಯರ್ ಮಿಷಿನ್ಗಳನ್ನು ಆವಿಷ್ಕಾರಗೊಳಿಸಿದ್ದ ಕಾರಣದಿಂದ. ಮೋಹನ್ ಕುಮಾರ್ ಅವರು ಆವಿಷ್ಕಾರಗೊಳಿಸಿರುವ ಕಾಳು ಮೆಣಸು ಬೇರ್ಪಡಿಸುವ ಯಂತ್ರಕ್ಕೆ ಸಾಂಬಾರ ಮಂಡಳಿಯಿಂದ ಶಿಫಾರಸು ದೊರೆತಿದೆ ಮತ್ತು ಈ ಯಂತ್ರ ಖರೀದಿಸಲು ಸಾಂಬಾರ ಮಂಡಳಿಯು ರೈತರಿಗೆ ಸಬ್ಸಿಡಿ ಕೊಡುತ್ತಿದೆ. ಮೋಹನ್ ಕುಮಾರ್ ತನ್ನದೇ ಆದ ಐಡಿಯಾಲಜಿ ಆವಿಷ್ಕಾರಗೊಳಿಸಿರುವ ಕಾಳುಮೆಣಸು ಬೇರ್ಪಡಿಸುವ ಯಂತ್ರ ಮತ್ತು ಡ್ರೈಯರ್ ಮಿಷಿನ್ಗೆ ರೈತರಿಂದ ಭಾರಿ ಬೇಡಿಕೆ ಇದೆ. ಸ್ನೇಹಿತರೆ, ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಹಳ್ಳಿ ವಿಜ್ಞಾನಿ ಎಂದು ಗುರುತಿಸಿಕೊಂಡಿರುವ ಮೋಹನ್ ಕುಮಾರ್ ಅವರ ಸಾಧನೆಯನ್ನು ಕೃಷಿ, ತೋಟಗಾರಿಕೆ, ಸಾಂಬಾರ ಮಂಡಳಿಯ ಅಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಸಂಘ ಸಂಸ್ಥೆಗಳು ಇವರ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸಿದ್ದಾರೆ. ಸ್ನೇಹಿತರೆ, ನಾವೀಗ ಮೋಹನ್ ಕುಮಾರ್ ಅವರ ತೋಟದ ಮನೆಗೆ ಹೋಗಿ ಅವರ ಸ್ವಂತ ಉಪಯೋಗಕ್ಕಾಗಿ ಅವರು ತಯಾರಿಸಿದ ಕೃಷಿ ಯಂತ್ರೋಪಕರಣಗಳನ್ನು ಈ ವಿಡಿಯೋದಲ್ಲಿ ನೋಡೋಣ, ಹಾಗೆ ಅವರಿಂದಲೇ ಮಾಹಿತಿ ಪಡೆದುಕೊಳ್ಳೋಣ.
ಡ್ರೈಯರ್ ಇದು
ಇದು ಏಲಕ್ಕಿ ಡ್ರೈಯರು, ಕಾಫಿ, ಏಲಕ್ಕಿ, ಕೊಬ್ಬರಿ, ಸಾಂಬಾರ, ಮೆಣಸಿನ್ಕಾಯಿ, ಬಟ್ಟೆ ಎಲ್ಲ ಏನೇನು ಬೇಕೋ ಎಲ್ಲ ಒಣಗಿಸ್ಬೋದು.
ಬಟ್ ಎಲ್ಲ ಒಣಗಿಸ್ಬೋದಲ್ಲ?
ಮಲ್ಟಿಪರ್ಪಸ್ ಇದು.
ಇದನ್ನು ನೀವೇ ಇದು ಮಾಡಿ?
ಇದು ನಾನೇ ಮಾಡಿರೋದು ಇದು.
ಹಾಂ ಹಾಂ
ಇದೊಂದು ಎಂಟು ಸಾವಿರ ಆಗುತ್ತೆ ಇದು.
ಇದಕ್ಕೆ ಎಂಟು ಸಾವಿರ ರೂಪಾಯಿ ಆಗುತ್ತೆ.
ಇದಕ್ಕೆ ಹಾಂ,
ಓಕೆ. ಹಾಂ ಹಾಂ ನೀವು ರೆಡಿ ಮಾಡಲಿಕ್ಕೆ ಎಷ್ಟು ಟೈಮ್ ಹಿಡೀತು ಇದು?
ಒಂದಿನ ರೆಡಿ ಮಾಡ್ಬೋದು, ರೆಡಿ ಮಾಡ್ಬೋದು.
ಒಂದು ದಿವಸ ನೀವು ರೆಡಿ ಮಾಡಿದ್ದೀರಿ ಇದನ್ನು? ಹಾಂ ಒಂದು ದಿವಸ. ಹಾಂ, ಓಕೆ. ಏನು ನಿಮ್ಮದಾದ ಐಡಿಯಾ ಇವೆಲ್ಲ ಅಲ್ಲ?
ಹಾಂ, ಇದೆಲ್ಲ ನಂದೇ, ನಾನೇ ಓನ್ ಮ್ಯಾನುಫ್ಯಾಕ್ಚರಿಂಗ್.
ಐಡಿಯಾ ನಿಮ್ಮದೇ ಇವು? ಹಾಂ ಹಾಂ ಏನು ಕಂಪನಿಯವರು ಏನಾದರೂ ಇದಕ್ಕೆ ಏನಾದರೂ ಏನು ಇದು ಮಾಡಿಲ್ಲ.
ಇಲ್ಲ, ಆ ಥರ ಏನು ಮಾಡಿಲ್ಲ.
ಈಗ ನೀವೇ ಇಲ್ಲಿ ರೈತರಿಗೆ ಉಪಯೋಗ ಆಗುವ ರೀತಿಯಲ್ಲಿ.
ಹಾಂ, ನಾನೇ ರೈತರಿಗೆ ಸೇಲ್ ಮಾಡ್ತೀನಿ.
ಹಾಂ ಹಾಂ ಏಲಕ್ಕಿ ಎಲ್ಲ ಹಸಿ ಇರಬೇಕಾದ್ರೆ ಅದನ್ನು ಡ್ರೈ ಮಾಡೋದಲ್ವಾ?
ಹಸಿ ಹಸಿ ಏಲಕ್ಕಿನ ಡ್ರೈ ಮಾಡ್ಕೋಬೇಕು. ಅದೊಂದು ಹದಿನೆಂಟು ಗಂಟೆ ಬೇಕಾಗುತ್ತೆ ಏಲಕ್ಕಿಗಾದ್ರೆ, ಡ್ರೈ ಆಗುತ್ತೆ.
ಹಾಂ ಹಾಂ ಹದಿನೆಂಟು ಗಂಟೆಯಲ್ಲಿ ಅದು ಡ್ರೈ ಆಗುತ್ತೆ. ಹಾಂ ಹಾಂ
ಇಲ್ಲ ಬೇರೆದೆಲ್ಲ ಆದರೆ ಒಂದು ಸ್ವಲ್ಪ ಈ ಕೊಬ್ಬರಿ ಎಲ್ಲ ಆದರೆ ನಾವು ಒಂದು ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ.
ಓಕೆ. ಹಾಂ
ಮೆಣಸಿನ್ಕಾಯಿ ಎಲ್ಲ ಒಂದು ಅರ್ಧ ಗಂಟೆ ಒಂದು ಗಂಟೆ ಒಳಗಡೆ ಒಣಗ್ಬಿಡುತ್ತೆ.
ಹಾಂ ಹಾಂ ಈಗ ನೀವೇ ಇದನ್ನು ಇಂಜಿನ್ ತಂದು ಈ ರೀತಿ ನೀವು ರೆಡಿ ಮಾಡಿರೋದು ಒಟ್ಟಾರೆ ನೀವೇ?
ಇನ್ ಇನ್ ಇಂಜಿನ್ ತಂದು ನಾನೇ ಟ್ರೈಲರ್ ಎಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ.
ಹಾಂ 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 ಈಗ ಯೂಸ್ ಸಾಮಾನ್ಯವಾಗಿ ಎಲ್ಲ ಕಂಪನಿಯಿಂದ ಬರುತ್ತೆ ಆಲ್ರೆಡಿ ಎಲ್ಲ.
ಹೌದು, ಕಂಪನಿಯಿಂದ ಇದು ಬರುತ್ತೆ.
ಹಾಂ, ನೀವು ಇಂಜಿನ್ ತಂದು
ನಾನು ಇಂಜಿನ್ ಬಿಟ್ಬಿಟ್ಟು ಅದನ್ನೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಟ್ರೈಲರ್ ಎಲ್ಲ ಓಮಿನಿ ವೀಲ್ ಹಾಕೊಂಡಿದ್ದೀನಿ.
ಹಾಂ
ಒನ್ ಟನ್ ಕೆಪಾಸಿಟಿ ಇದೆ
ಹ್ಞೂ ಹ್ಞೂ ಓಮ್ನಿ ವೀಲು ಖರ್ಚು ಬಂತು ಇದಕ್ಕೆ?
ಓಮಿನಿ ವೀಲ್ ಅದು. ಅದಕ್ಕೆ ಒಂದು ನಲ್ವತ್ತೈದು ಸಾವಿರ ರೂಪಾಯಿ ಖರ್ಚು ಬಂತು ಟ್ರೈಲರ್ಗೆ.
ಹಾಂ ಇನ್ ಹಾಂ ಹಾಂ ಒಟ್ಟು ಎಷ್ಟು?
ಇಂಜಿನ್ಗೆ ಒಂದು ಲಕ್ಷ ರೂಪಾಯಿ ಆಗುತ್ತೆ. ಒಟ್ಟಿಗೆ ಒಂದೂವರೆ ಲಕ್ಷ ಆದಂಗೆ ಆಗಿದೆ.
ನೀವು ಕಂಪನಿ ಲೇಟ ಟಿಲ್ಲರ್ ತಗೊಂಡ್ರೆ ಎಷ್ಟಾಗುತ್ತೆ ಇದು?
ಕಂಪನಿಯಲ್ಲಿ ನಾ ದೊಡ್ಡ ಟಿಲ್ಲರ್ ಅಲ್ಲ, ಇದು ಮಿನಿ ಟಿಲ್ಲರ್. ಈಗೆಲ್ಲ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಮೇಲೆ ಆಗಿರ್ಬೋದು.
ಹ್ಞೂ ಹ್ಞೂ
ಇದು ಉಳಕ್ಕೆ ತುಂಬ ಯೂಸ್ ಆಗುತ್ತೆ, ಗದ್ದೆ ಉಳಕ್ಕೆ, ಹೊಲ ಉಳಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ ಬೇರೆಯವ್ರು ಏನು ಆರ್ಡರ್ ಕೊಟ್ಟಿದ್ದೀರಾ ಅಲ್ಲ ನೀವು ಏನು ಕೊಟ್ಟಿದ್ದು?
ಇಲ್ಲ, ಆರ್ಡ್ರೇನು ನನಗೇನು ಬಂದಿಲ್ಲ, ನೋಡಿದಾರೆ ಅಷ್ಟೆ.
ಹಾಂ, ಈಗ ನೀವು ಇದನ್ನು ಯೂಸ್ ಮಾಡ್ಕೊತಿದ್ದೀರಿ ಈಗ.
ನಾನು ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ.
ತಯಾರಾದ ಬೈಕ್ ಟ್ರೈಲರು. ನಮಗೆ ಈಗಾಗಲೇ ಎಲ್ರಿಗೂ ಗೊತ್ತಿರೋಂಗೆ ಕಾರ್ಮಿಕರ ಸಮಸ್ಯೆ ಜಾಸ್ತಿ ಆಗಿದೆ. ನಮಗೆ ತೋಟಕ್ಕೆ ಒಂದೆರಡು ಚೀಲ ಗೊಬ್ಬರ ಹಾಕೊಂಡು ಹೋಗ್ಬೇಕು, ಅಥವಾ ಆ ಕಡೆಯಿಂದ ಏನಾದ್ರು ಸೀಮೆ ಹುಲ್ಲು, ಸಗಣಿನೋ ಅಥವಾ ಕೊಟ್ಟಿಗೆಯಿಂದ ಸಗಣಿನ ತೋಟಕ್ಕೋ ಏನಾದ್ರು ತಗೊಂಡು ಹೋಗ್ಬೇಕು ಅಂದರೆ ಪರದಾಡಬೇಕು. ಅದಕ್ಕೆ ಕಾರ್ಮಿಕರ ಸಮಸ್ಯೆ ಜಾಸ್ತಿ ಇದೆ. ಹಾಗಾಗಿ ನಾನು ಪ್ರತಿಯೊಬ್ಬರ ಮನೇಲೂ ಬೈಕ್ ಇದ್ದೇ ಇರುತ್ತೆ. ಆ ಬೈಕಿಗೆ ಈಗ ಸಣ್ಣದಾಗಿ ಒಂದು ಎರಡು ಕ್ವಿಂಟಲ್ಲು ಭಾರ ಎತ್ತಂಗೆ ಒಂದು ಬೈಕ್ ಟ್ರೈಲರ್ ಮಾಡಿದ್ದೀನಿ. ಇದು ಬೇಕಾದಾಗ ಜೋಡಿಸ್ಕೋಬೋದು, ಬೇಡ ಅಂದಾಗ ತೆಗ್ದಿಡ್ಬೋದು. ಸೇಮ್ ಅಲ್ಲೊಂದು ಹುಕ್ ತೆಗೆದಿಟ್ಟರೆ ಸಾಕು, ಸರಿ ಹೋಗುತ್ತೆ. ಯಾವ ಬೈಕಿಗೆ ಬೇಕಾದ್ರೂ ಫಿಟ್ ಮಾಡಿ. ಸಂತೆ ಹೋಬಳಿ, ಸೋಮವಾರಪೇಟೆ ತಾಲೂಕು, ವಾಸ ಶನಿವಾರ ಸಂತೆಯಲ್ಲಿ ವಾಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ನಾನು ಕೃಷಿ ಜೊತೆಗೆ ಹಲವಾರು ಯಂತ್ರೋಪಕರಣಗಳನ್ನು ನನ್ನ ಐಡಿಯಾದಲ್ಲಿ ಆವಿಷ್ಕಾರ ಮಾಡಿದ್ದೀನಿ. ಸುಮಾರು ಹತ್ತೊಂಬತ್ತು ವರ್ಷದಿಂದ ಈ ಕೆಲಸನ ಮಾಡ್ಕೊಂಡು ಬಂದಿದ್ದೀನಿ.
ಹಾಂ ಹಾಂ
ತುಂಬ ಬೇಡಿಕೆನೂ ಇದೆ ನಾನು ಮಾಡಿದಂಥ ಯಂತ್ರಗಳಿಗೆ.
ಹಾಂ
ಕಾಳುಮೆಣಸು ಬಿಡಿಸೋ ಯಂತ್ರ ಒಂದು ಸ್ಪೈಸಸ್ ಬೋರ್ಡಲ್ಲಿ ಅಪ್ರೂವಲ್ ಮಾಡಿದ್ದಾರೆ. ಅದಕ್ಕೆ ಸಬ್ಸಿಡಿ ಬೇರೆ ಸಿಗ್ತಾಯಿದೆ ರೈತರು ಪರ್ಚೇಸ್ ಮಾಡಿದರೆ. ಏಲಕ್ಕಿ ಡ್ರೈಯರು, ಆಮೇಲೆ ಕಾಳುಮೆಣಸು ಸ್ವಚ್ಛಗೊಳಿಸುವ ಯಂತ್ರ, ಈ ಥರ ಹಲವಾರು ಯಂತ್ರಗಳನ್ನು ಮಾಡಿದ್ದೀನಿ. ರೈತರಿಂದ ಒಳ್ಳೆ ಬೇಡಿಕೆ ಇದೆ.
ನೀನೇನು ಮಾ ಆವಿಷ್ಕಾರ ಮಾಡಿದ್ದೀ ನೀವು?
ಬೇರೆ ಇದ್ರ ಜೊತೆಗೆ ನಾನು ವೀಡ್ ಕಟ್ರೆಲ್ಲ ಮಾಡಿಸ್ಕೊಂಡಿದ್ದೀನಿ.
ಹಾಂ ಹಾಂ
ಕಳೆ ಸ್ವಚ್ಛಗೊಳಿಸುವ ಯಂತ್ರವನ್ನು ಮಾಡಿದ್ದೀನಿ.
ಹಾಂ ಹಾಂ
ಅದು ಸುಮ್ಮನೆ ಮ್ಯಾನ್ಯುವಲಲ್ಲಿ ಮಾಡೋ ಅಂಥದ್ದು.
ಹಾಂ
ಅದಕ್ಕೂ ತುಂಬ ರೈತರಿಂದ ಬೇಡಿಕೆ ಇದೆ.
ಹಾಂ ಹಾಂ
ತುಂಬ ಹೋಯ್ತು ಅದು, ಸಾವಿರಾರು ಗಟ್ಟಲೆ ರೈತರು ಅದನ್ನು ನನ್ನ ಹತ್ರ ತಗೊಂಡು ತೆಗೆದುಕೊಂಡು ಹೋದರು.
ಹಾಂ
ಅದ್ರ ಜೊತೆಗೆ ನಾನು ಕೃಷಿನೂ ಮಾಡ್ಕೊಂಡಿದ್ದೀನಿ, ತೋಟ ಕಾಫಿ ತೋಟನೂ ಮಾಡ್ಕೊಂಡಿದ್ದೀನಿ.
ಹ್ಞೂ
ಅದ್ರ ಜೊತೆಗೆ ಅಡಿಕೆ, ಕಾಳುಮೆಣಸು, ಆಮೇಲೆ ಹಣ್ಣಿನ ಗಿಡಗಳಾದ ಲಿಚ್ಚಿ, ರಾಂಬುಟಾನ್, ಮ್ಯಾಂಗೋಸ್ಟಿನ್ನು, ಲೊಗಾನ್, ಅದ್ರ ಜೊತೆಗೆ ಈಗ ಇತ್ತೀಚೆಗೆ ಡ್ರ್ಯಾಗನ್ ಫ್ರೂಟ್ ಅದು ಕ್ರಾಪಿಗೆ ಬಂದಿದೆ, ವಾಟರ್ ಆ್ಯಪಲ್ಲು, ಹಲವಾರು ವಿದೇಶಿ ತಳಿಗಳ ಹಣ್ಣಿನ ಗಿಡಗಳನ್ನು ಬೆಳೀತಾ ಇದ್ದೀನಿ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ
ಹೆಚ್ಚು ಕಡಿಮೆ ಎಲ್ಲ ನಾನು ಬೆಳೆದಂಥ ಗಿಡಗಳೆಲ್ಲ ಫಸಲಿಗೆ ಬಂದಿದೆ.
ಹ್ಞೂ ಹ್ಞೂ
ಈಗೆಲ್ಲ ಹಣ್ಣು ಸಿಗ್ತಾ ಇದೆ ಈಗ ಕೆಲವೊಂದು ಗಿಡಗಳಲ್ಲಿ. ಇನ್ನು ನೆಕ್ಸ್ಟು ರಾಂಬುಟಾನ್ ಇನ್ನೊಂದು ಎರಡು ಮೂರು ತಿಂಗಳು ಸಿಕ್ಕಿದರೆ ಬಿಟ್ಟರೆ ಬರುತ್ತೆ ಕ್ರಾಪಿಗೆ.
ಹ್ಞೂ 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 ಹ್ಞೂ
ಈಗೆಲ್ಲ ಹೂವಾಗಿದೆ. ಅದ್ರ ಜೊತೆಗೆ ಮಾಮೂಲಿ ನಾನು ವ್ಯವಸಾಯದ ಜೊತೆಗೇ ಇಂಜಿನಿಯರಿಂಗ್ ವರ್ಕ್ಸ್ ಸಹ ಮಾಡ್ಕೊಂಡಿದ್ದೀನಿ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.